ನಮ್ಮ ಅವನಾಣೆಗೂ ಗೊತ್ತಿಲ್ಲ ಚಪಾತಿ, ಆದ್ರೆ ಸಾಧಿಸ್ತೀನಿ.
ಹಾಯ್ ಸ್ನೇಹಿತರೆಲ್ಲರಿಗೂ ನಮಸ್ಕಾರ. ಇಂದಿನ ತರಗತಿಯಲ್ಲಿ ನಾವು ಕರ್ನಾಟಕದ ಪ್ರಮುಖ ನದಿ ಯೋಜನೆಗಳನ್ನು ಈ ವಿಡಿಯೋದಲ್ಲಿ ಸೂಪರ್ ಟ್ರಿಕ್ ಮುಖಾಂತರ ತಿಳಿದುಕೊಳ್ಳಂಬ್ರಿ. ಪ್ರಮುಖ ನದಿ ಯೋಜನೆಗಳು ಮತ್ತು ಆ ನದಿ ಯೋಜನೆ ಕಂಡುಬರುವ ಸ್ಥಳ ಯಾವುದು, ಜಿಲ್ಲೆ ಯಾವುದು ಮತ್ತು ಆ ಒಂದು ನದಿಯ ಹೆಸರೇನು ಅಂತಂದೇಳಿ ಈ ವಿಡಿಯೋದಲ್ಲಿ ತಿಳ್ಕೊಳ್ಳಂಬ್ರಿ. ಮೊದಲನೇದು ಬಂದ್ರಪ್ಪ ಅಂದ್ರ ಭದ್ರಾ ಯೋಜನೆ. ಯಾವುದು? ಭದ್ರಾ ಯೋಜನೆ ಎಲ್ಲಿ ಕಂಡು ಬರ್ತಂದ್ರ ಲಕ್ಕವಳ್ಳಿಯಲ್ಲಿ ಕಂಡು ಬರ್ತೈತಿ. ಯಾವ ಒಂದು ಜಿಲ್ಲೆ ಅಂದ್ರಪ್ಪ ಅಂದ್ರ ಚಿಕ್ಕಮಗಳೂರು, ಅಂದ್ರೆ ಚಿಕ್ಕಮಗಳೂರು ಜಿಲ್ಲೆಯ ಲಕ್ಕವಳ್ಳಿಯಲ್ಲಿ ಭದ್ರಾ ಯೋಜನೆ ಕಂಡು ಬರ್ತಾ. ನದಿ ಬಂದ್ರಪ್ಪ ಅಂದ್ರ ತುಂಗ ನದಿ. ಓಕೆನಾ? ಯಾವ ನದಿ? ತುಂಗ ನದಿ. ನಮ್ಗೆ ಆಲ್ರೆಡಿ ಗೊತ್ತಿರ್ತೈತಿ, ನಾವು ತುಂಗಭದ್ರಾ ಅಂತ ಸ್ಟಡಿ ಮಾಡಿರ್ತೀವಿ. ನದಿ ಬಂದ್ರಪ್ಪ ಅಂದ್ರ ತುಂಗಭದ್ರಾ ನದಿ, ಹೌದಲ್ರಿ? ತುಂಗ ಬೇರೆ ಭದ್ರ ಬೇರೆ, ಆದ್ರೆ ಅವೆಲ್ಲ ಎರಡೂ ಕೂಡ ಕೂಡಿಲಿಯಲ್ಲಿ ಕೂಡ್ತವು. ಇಲ್ಲೇ ನೆನಪಿಡ್ಬೇಕಂದ್ರ ನಾವು ನದಿ ನದಿ ಯಾವ ನದಿ ಯಾವ್ದ್ರಿ? ತುಂಗಾ ನದಿ. ಓಕೆನಾ? ಇಲ್ಲಿ ಕಾಣಿಸುತ್ತ ತುಂಗಾ ನದಿ. ಈ ತುಂಗಾ ನದಿಯಿಂದ ಎಲ್ಲಿ ಬರ್ಬೇಕ್ರಿ? ತುಂಗಭದ್ರಾ ಯೋಜನೆ ಗೊತ್ತಾ? ತುಂಗಭದ್ರಾ. ನಾ ಏನ್ ಮಾಡ್ತನ, ಈ ತುಂಗಲಿದ್ದ ಈ ಭದ್ರಾ ಕನೆಕ್ಷನ್ ತಗೋದ್ನ. ಓಕೆನಾ? ಮತ್ ನೀವು ಇಲ್ಲಿ ಭದ್ರಾ ಅಂದ ತಕ್ಷಣ ಭದ್ರಾ ನದಿ ಬರಲ್ಲ, ಭದ್ರಾ ನದಿ ಐತಿ, ಆದರೂ ಕೂಡ ನಾವು ಭದ್ರಾ ಯೋಜನೆ ಅಂತ ಹೆಸರಿಟ್ಟು ಯಾವ ನದಿ ಕಟ್ ಯಾವ ನದಿಗೆ ನದಿ ಯೋಜನೆ ಮಾಡ್ತೀವಿ ಅಂದ್ರಪ್ಪ ಅಂದ್ರ ತುಂಗಾ ನದಿಗೆ. ಓಕೆನಾ? ಅದಕ್ಕೋಸ್ಕರ ನೆನಪಿಡೋದಕ್ಕೋಸ್ಕರ ತುಂಗಾ ಭದ್ರಾ. ಓಕೆ, ಇದು ಅರ್ಥ ತನಕ ನಾನು. ಇದು ಯಾವ ಜಿಲ್ಲೆ ನೆನಪಿಡೋಕ್ಕೋಸ್ಕರ ನೋಡ್ರಿ, ಇಲ್ಲಿ ಭದ್ರಾ ಐತಲ್ಲ, ಯಾವ ಭದ್ರ ರೀ? ಚಿಕ್ಕ ಭದ್ರ. ಯಾವ ಭದ್ರ? ಚಿಕ್ಕ ಭದ್ರ. ಚಿಕ್ಕ ಭದ್ರ, ದೊಡ್ಡ ಭದ್ರ, ಚಿಕ್ಕ ಭದ್ರ ಇರ್ತಾರಲ್ಲ, ನಮ್ಮ ಹೆಸರು ಇಟ್ಟಿರ್ತಾರ ನಮ್ಮ ಸೈಡ್, ಚಿಕ್ಕ ಭದ್ರ, ಸೊ ದೊಡ್ಡ ಭದ್ರ, ಚಿಕ್ಕ ಭದ್ರ, ಚಿಕ್ಕಲಿಂದ ಚಿಕ್ಕಮಗಳೂರು, ತುಂಗ ಭದ್ರ ಚಿಕ್ಕ, ಇಷ್ಟೇ. ಓಕೆನಾ? ನೆಕ್ಸ್ಟ್ ರೀ ತುಂಗಾ ಅಣೆಕಟ್ಟು. ಯಾವುದು? ತುಂಗಾ ಅಣೆಕಟ್ಟು. ಯಾವ ಒಂದು ಜಿಲ್ಲೆಯಲ್ಲಿ ಕಟ್ಟಿವಂದ್ರಪ್ಪ ಅಂದ್ರ ಶಿವಮೊಗ್ಗ ಜಿಲ್ಲೆಯಲ್ಲಿ ಕಟ್ಟಿವಿ. ಓಕೆನಾ? ಶಿವಮೊಗ್ಗ ಜಿಲ್ಲೆಯ ಗಾಜನೂರು, ಅಣ್ಣವರೂರು ಗಾಜನೂರು. ಯಾವ ನದಿ ಬಂದ್ರಪ್ಪ ಅಂದ್ರ ಇದೇ ತುಂಗಾ ನದಿ ನೋಡ್ರಿ, ಇದೇ ತುಂಗಾ ನದಿ. ಓಕೆನಾ? ಇದನ್ನ ಯಾವ ರೀತಿ ನೆನ್ಪಿಡ್ಬೇಕಂದ್ರ ನೋಡ್ರಿ, ಇಲ್ಲಿ ಇದನ್ನ ಯಾವ ರೀತಿ ನೆನ್ಪಿಡ್ಬೋದಂದ್ರ ಡೈರೆಕ್ಟ್ ನೆನ್ಪಿಟ್ಬಿಡ್ರಿ ಇದನ್ನ. ಇದೊಂದು ಟ್ರಿಕ್ನ ಡೈರೆಕ್ಟಾಗಿ ನೆನ್ಪಿಟ್ಬಿಡ್ರಿ. ಮತ್ತು ಇದಕ್ಕೆ ಯಾವುದೇ ರೀತಿಯಾಗಿ ಟ್ರಿಕ್ಸ್ ಹೊಳೆವಲ್ವು. ಹಂಗೂ ಟ್ರಿಕ್ ಬೇಕಂದ್ರಪ್ಪ ಅಂದ್ರ ಇಲ್ಲಿ ಶಿವಮೊಗ್ಗ ಐತಲ್ಲ, ನಾ ಏನು ಮಾಡ್ದನು, ಕೇವಲ ಶಿವ ಅಷ್ಟೇ ತೊಗೊಳ್ತೀನಿ. ಯಾರಾದರೂ ಶಿವನ ಟೆಂಪಲ್ಗೆ ಹೋಗ್ಬೇಕಾದ್ರಪ್ಪ ಅಂದ್ರ ಅವ್ರೇನು ಮಾಡ್ತಾರಂದ್ರಪ್ಪ ಅಂದ್ರ ತುಂಗೆ ಅಣೆಕಟ್ಟೆಯಲ್ಲಿ ಜಳಕ ಮಾಡಿ ಶಿವನ ಟೆಂಪಲ್ಗೆ ಹೋಗ್ತಾರೆ. ಸೊ ತುಂಗ ಪಾನಂ, ಪಾನಂ ಅಲ್ಲ, ಪಾನ ಅಂದ್ರಪ್ಪ ಕುಡಿಯೋದು ಇದು. ಹಿಂಗೆ ನೆನಪಿಡ್ರಿ ನೀವು, ಓಕೆನಾ? ನೆಕ್ಸ್ಟ್ ನೋಡ್ರಿ, ಕಬಿನಿ ಯೋಜನೆ. ಯಾವುದು? ಕಬಿನಿ ಯೋಜನೆ ಯಾವ ಒಂದು ಜಿಲ್ಲೆ ಬಂದ್ರಪ್ಪ ಅಂದ್ರ ಮೈಸೂರು. ಯಾವುದು? ಮೈಸೂರು ಜಿಲ್ಲೆಯ ಬೀಚನಹಳ್ಳಿ. ಯಾವ ನದಿ ಬಂದ್ರಪ್ಪ ಅಂದ್ರ ಇದ ಕಬಿನಿ ನದಿ, ಇದ ಕಬಿನಿ ನದಿ. ನೋಡ್ರಿ, ಇದನ್ನ ಯಾವ ರೀತಿ ನೆನ್ಪಿಡ್ಬೇಕಂದ್ರ ಎಕ್ಸ್ಪೆಷಲಿ ನಮ್ಮ ನಮ್ಮ ಸೈಡ್ ಅಂದ್ರಪ್ಪ ಅಂದ್ರ ನಾವು ಹೈದರಾಬಾದ್ ಕರ್ನಾಟಕ, ನಮ್ಮ ಕೊಪ್ಪಳ ಡಿಸ್ಟಿಕ್ ಆಯಿತು, ಆಮೇಲೆ ನಮ್ಮ ಯಾದಗಿರಿ, ಬೀದರ್, ನಮ್ಮ ಮಂದಿ ಏನು ಮಾಡ್ತದಂದ್ರಪ್ಪ ಅಂದ್ರ ಮೈಸೂರಿಗೆ ಟೂರಿಗೆ ಹೋಗದೆ ಹೋದ್ರೂ ಕೂಡ ಕಬ್ಬು ಕಡೆಗೆ ಹೋಗಿರ್ತೈತ್ರಿ, ಹೌದಲ್ಲ? ನಮ್ಮ ಜನ ಭಾಳ ಜನ ಕಬ್ಬು ಕಡೆಗೆ ಹೋಗ್ತಾರ. ಎಲ್ಲಿ? ಮೈಸೂರಿಗೆ. ಓಕೆ, ಹೆಂಗೆ ನೆನ್ಪಿಟ್ಟಿವಿ ನಾವು? ಮೈಸೂರು. ಮೈಸೂರಿಗೆ ಎದಕ್ಕೆ ಹೋಗ್ತಾರ್ರಿ? ಕಬ್ಬು ಕಡೆಗೆ ಹೋಗ್ತಾರ. ಕಬ್ಬು, ಕಬಿನಿ. ಹ್ಞೂ ಅರ್ಥ ಆತಾ? ನಮ್ಗೇನು ಬೇಕು? ಒಂದು ಮಾರ್ಕ್ಸ್ ಬೇಕು ಅಷ್ಟೆ. ಹೆಂಗಾರ ನೆನಪಿಡ್ರಿ ನೀವು. ಮೈಸೂರಾ ಇಲ್ಲದೆ ಎದಕ್ಕೆ ಹೋಗ್ತಾರ ಮೈಸೂರಿಗೆ? ಕಬ್ಬು ಕಡೆಗೆ ಹೋಗ್ತಾರ. ಕಬಿನಿ ಎಲ್ಲಿ ಕಂಡು ಬರುತ್ತಾ? ಮೈಸೂರಾಗ ಕಂಡು ಬರ್ತೈತಿ, ಅಷ್ಟೇ, ಸಿಂಪಲ್. ನೆಕ್ಸ್ಟ್ ರೀ, ನುಗು ಯೋಜನೆ. ಯಾವುದು? ನುಗು ಯೋಜನೆ ಯಾವ ಒಂದು ಜಿಲ್ಲೆಯಲ್ಲಿ? ಅದೇ ಮೈಸೂರಿನಲ್ಲಿ, ಮೈಸೂರು ಜಿಲ್ಲೆಯ ಬಿರುವಾಳು ಸ್ಥಳದಲ್ಲಿ ಇದು ನುಗು ಯೋಜನೆ ಮಾಡಿವಿ. ಯಾವ ನದಿ ಅಂದ್ರಪ್ಪ ಅಂದ್ರ ನುಗು. ಓಕೆನಾ? ನದಿ ಹೆಸರ ನುಗು ಅದು. ಹ್ಮ್ ಇದನ್ನ ಯಾವ ರೀತಿ ನೆನ್ಪಿಡ್ಬೇಕಂದ್ರ ನೋಡ್ರಿ, ನಾವು ಏನಾದರೂ ಮೈಸೂರಿಗೆ ಹೋದ್ರಪ್ಪ ಅಂದ್ರ ಅಲ್ಲಿ ಅರಮ್ ಅಲ್ಲಿ ಅರಮನೆ ಆಯಿತು, ಆಮೇಲೆ ಅಲ್ಲಿರ್ತಕ್ಕಂಥ ಪಾರ್ಕ್ಗಳನ್ನಾಯಿತು, ಭಾಳ ಸ್ವಚ್ಛ ನಗರ ಅದು, ಹೌದಲ್ಲ? ಮೈಸೂರು ಭಾಳ ಸ್ವಚ್ಛ ನಗರ. ಮನಸ್ಸೇನಾಯ್ತು ಉಲ್ಲಾಸ ಆಗುತ್ತಾ, ಮನಸ್ಸಲ್ಲಿ ಒಂದು ನಗು ಬರ್ತೈತಿ, ಮುಖದಲ್ಲಿ ಒಂದು ನಗು ಬರ್ತೈತಿ. ಯಾಕಂದ್ರೆ ಅಷ್ಟು ಬ್ಯೂಟಿಫುಲ್ ಆಗಿರ್ತಕ್ಕಂಥ ಸಿಟಿ ನೋಡೋದ್ರಿಂದ, ಮತ್ತು ಅರಮನೆ ನೋಡೋದ್ರಿಂದ, ಅಲ್ಲಿರ್ತಕ್ಕಂತಹ ಪ್ರಾಣಿ ಸಂಗ್ರಹಾಲಯ ನೋಡೋದ್ರಿಂದ ನಮಗೇನು ಬರ್ತರಿ? ನಗು ಆಗುತ್ತಾ, ನಗು. ಸೊ ನಗು, ಓಕೆ, ನಗು ಬಂದ್ರಪ್ಪ ಅಂದ್ರ ಮೈಸೂರು. ಮೈಸೂರಿಗೆ ಹೋದಾಗ ನಮ್ಗೇನಾಗುತ್ತಾ? ನಗು ಬರುತ್ತಾ, ಸಂತೋಷ ಆಗುತ್ತಾ ಅಂತ. ಓಕೆನಾ? ನೆಕ್ಸ್ಟ್ ನೋಡ್ರಿ, ಘಟಪ್ರಭಾ ಯೋಜನೆ ಯಾವ ನದಿ ಕಟ್ಟಿವಿ ಅಂದ್ರಪ್ಪ ಅಂದ್ರೆ ನಾವು ಘಟಪ್ರಭಾದ ನದಿಗೆ ಕಟ್ಟಿವಿ. ಯಾವ ಒಂದು ಸ್ಥಳದಲ್ಲಿ ಬರ್ತಾ? ಹಿಡ್ಕಲ್ ಸ್ಥಳದಲ್ಲಿ ಬರ್ತಾ. ಇಲ್ಲಿ ಬಂದ್ರಪ್ಪ ಅಂದ್ರ ಜಿಲ್ಲೆ ಬೆಳಗಾವಿ ಜಿಲ್ಲೆ. ಓಕೆನಾ? ನೋಡ್ರಿ, ಇದನ್ನ ನಾವು ಯಾವ ರೀತಿ ನೆನಪಿಡ್ಬೇಕಂದ್ರ ನೋಡ್ರಿ, ಇಲ್ಲಿ ಘಟಪ್ರಭಾ ಐತಲ್ಲ, ಘಟ, ಇಲ್ಲಿ ಘಟ ಅಂತ ನಾನು ಏನು ಮಾಡ್ತೀನಿ, ಇದು ಘಟನಷ್ಟೇ ತಗೊಳ್ತೀನಿ. ಇಲ್ಲಿಂದ ಗಟ್ಟಿ ಹಿಡಿ, ಗಟ್ಟಿ ಹಿಡಿ, ಗಟ್ಟಿ ಹಿಡಿ, ಘಟಪ್ರಭಾ ನದಿ ಬಂತು, ಹಿಡಿಲಿಂದ ಹಿಡ್ಕಲ್ ಬಂತು, ಗಟ್ಟಿ ಹಿಡಿ. ಯಾವಾಗ ಗಟ್ಟಿ ಹಿಡಿಬೇಕ್ರಿ? ಬೀಳುವಂಥ ಸಂದರ್ಭದಲ್ಲಿ ಬೀಳು, ಗಟ್ಟಿ ಹಿಡಿ, ಬೀಳು. ಓಕೆನಾ? ಬೆಳಗಾವಿ. ಹ್ಞೂ ಇದು ಅರ್ಥ ಆತ್ ಅನ್ಕೊಳತ್ ನಾನು. ಓಕೆನಾ? ಡೈರೆಕ್ಟಾಗಿ ಯಾಕೆ ಇಷ್ಟೆಲ್ಲ ಒದ್ದಾಡಿ ಟ್ರಿಕ್ಸ್ ಮಾಡ್ತೀವಿ ಅಂದ್ರಪ್ಪ ಅಂದ್ರೆ, ಡೈರೆಕ್ಟಾಗಿ ನೆನಪುಳ್ಯಾಕ ಸ್ವಲ್ಪ ಕಷ್ಟ ರೀ. ಇರ್ತಾರ ಒಬ್ರು ಇಬ್ಬರು ಪಂಡಿತಿರ್ತಾರ, ಅವ್ರಿಗೆ ಹುಟ್ಟುವಾಗ ಅವ್ರ ಹಾಲು, ತುಪ್ಪ, ಮೊಸರು ಜಸ್ಟ್ ಜಗ್ಗಳ ಊಟ ಮಾಡಿ ಅವರ ಒಂದು ಬ್ರೈನಲ್ಲಿ I I Q level ಸಿಕ್ಕಾಪಟ್ಟೆ ಜಾಸ್ತಿ ಇರ್ತೈತೆ ರೀ. ಅಂಥವ್ರು ಒಂದು ಸಕ ನೋಡಿದ ತಕ್ಷಣ ನೆನಪಿಟ್ಬಿಡ್ತಾರೆ. ಆದ್ರೆ ನಾವು ಸಾಮಾನ್ಯ I Q level ಮಂದಿ, ನಮ್ಗೆ ಹಿಂಗೆ ಓದಿದ್ರಪ್ಪ ನೆನಪು ಉಳ್ದೈತಿ, ನಿಮ್ಗೆ ಇದು ನೆನಪು ಉಳ್ತೈತೆ ನಾನು ಅನ್ಕೊಂಡು ಟ್ರಿಕ್ಸ್ ಮಾಡಕತ್ತೀನಿ. ಇದು ಅರ್ಥ ಆದ್ರಪ್ಪ ಅಂದ್ರೆ ಅಥವಾ ಟ್ರಿಕ್ಸ್ ನಿಮಗೆ ಈಸಿ ಆದ್ರಪ್ಪ ಅಂದ್ರೆ ಅರ್ಥ ತನಗಬೇಕು, ಇಲ್ಲ ಅಂದ್ರಪ್ಪ ಅಂದ್ರೆ ಮತ್ತೆ ಬೇರೆ ಟ್ರಿಕ್ಸ್ ಮಾಡಂಬ್ರಿ. ಓಕೆ, ಇದೇನು ಶಾಶ್ವತ ಅಲ್ಲ, ನಮ್ಮಲ್ಲೇ ಅನೇಕ ರೀತಿಯಾಗಿರ್ತಕ್ಕಂಥ ತಾಸಿಗೊಂದು ಟ್ರಿಕ್ಸ್ ಬರ್ತದವು, ಅಂದ್ರೆ ನಿಮಿಷಕ್ಕೊಂದು ಟ್ರಿಕ್ಸ್ ಬರ್ತದೆ ನಮ್ಮಲ್ಲಿ. ಓಕೆ, ಇದು ಗೊತ್ತಾತ ಅನ್ಕೊಳತ್ ನಾನು. ಇನ್ನು ನೆಕ್ಸ್ಟ್ ನೋಡ್ರಿ, ಹಾರಂಗಿ ಯೋಜನೆ. ಹಾರಂಗಿ ಯೋಜನೆ ಯಾವ ನದಿ ಕಟ್ಟಿವಿ ನಾವು? ಹಾರಂಗಿ ನದಿಗೇನೆ ಕಟ್ಟಿವಿ. ಯಾವ ನದಿ ಕಟ್ಟಿವಿ? ಹಾರಂಗಿ ನದಿಗೇನೆ ಕಟ್ಟಿವಿ. ಯಾವ ಒಂದು ಜಿಲ್ಲೆ ಬಂದ್ರಪ್ಪ ಅಂದ್ರ ಕೊಡಗು ಜಿಲ್ಲೆಯ ಹದುಗೂರು ಸ್ಥಳದಲ್ಲಿ. ಯಾವ್ದ್ರಿ? ಕೊಡಗು ಜಿಲ್ಲೆಯ ಹದುಗೂರು ಸ್ಥಳದಲ್ಲಿ ಹಾರಂಗಿ ಯೋಜನೆಯನ್ನ ನಾವು ನಿರ್ಮಾಣ ಮಾಡೀವಿ. ನೋಡ್ರಿ, ಇದನ್ನ ಯಾವ ರೀತಿ ನೆನ್ಪಿಡ್ಬೇಕಂದ್ರ, ಸ್ವಲ್ಪ ಏನಾದರೂ ಹೈಟಲ್ಲಿ ಅಥವಾ ಯಾರೇ ಏನಾದರೂ ಕೊಡ್ಬೇಕಂದ್ರಪ್ಪ ಅಂದ್ರ ಸುಮ್ಮನೆ ಕೊಡೋಕ್ಕಾಗಲ್ರಿ, ಹಾರ್ ಹಾರಿ ಕೊಡ್ಬೇಕಲ್ಲಿ, ಹಾರಿ ಕೊಡು. ಓಕೆ, ಈ ಹಾರಂಗಿ ಯೋಜನೆ ಯಾವ ರೀತಿ ನೆನಪಿಟ್ಟಿವ್ರಿ ನಾವು? ಯಾರೋ ಒಬ್ರು ನಮ್ಗಿಂತ ಹೈಟ್ ಆಗಿ ಅದಾರ ಅಂದ್ರಪ್ಪ ಅಂದ್ರ ಅವರಿಗೆ ನಾವು ಹೆಂಗ್ ಕೊಡ್ತೀವಿ ಅಂದ್ರಪ್ಪ ಅಂದ್ರ ಹಾರಿ ಹಾರಿ ಕೊಡ್ತಿರ್ತೀವಿ, ಹೌದಲ್ಲ? ಸುಮ್ಮನೆ ಏನು ಕೊಡ್ತೀವನ್ರಿ? ಇಲ್ಲ, ಹಾರಿ ಕೊಡ್ತೀವಿ. ಹಾರು, ಹಾರಂಗಿಲಿಂದ ಹಾರಿ ಕೊಡು, ಕೊಡಗು. ಓಕೆ, ನೆನಪು ಉಳಿತೈತಿ, ನೆನಪು ಅನ್ಕತ್. ನೆಕ್ಸ್ಟ್ ನೋಡ್ರಿ, ವಾಣಿ ವಿಲಾಸ ಸಾಗರ ಯೋಜನೆ. ವಾಣಿ ವಿಲಾಸ ಸಾಗರ ಯೋಜನೆ ಎಲ್ಲಿ ಕಂಡು ಬರ್ತೈತ್ರಿ? ಚಿತ್ರದುರ್ಗ ಜಿಲ್ಲೆಯಲ್ಲಿ ಕಂಡು ಬರ್ತೈತಿ. ಯಾವ ನದಿ ಅಂದ್ರಪ್ಪ ಅಂದ್ರ ವೇದಾವತಿ ನದಿ. ಓಕೆನಾ, ವೇದಾವತಿ ನದಿ. ಈ ವಾಣಿ ವಿಲಾಸ ಅನ್ನೋದು ರಾಜರ ಮಕ್ಕಳು ಅವ್ರು ಇಬ್ರು, ವಾಣಿ ಮತ್ತು ವಿಲಾಸ ಅನ್ನೋರು. ಅವ್ರ ಹೆಸರ ಮೇಲೆ ನಾವು ಈ ಒಂದು ಅಣೆಕಟ್ಟು ನಿರ್ಮಾಣ ಮಾಡೀವಿ. ಇದರ ವಿಶೇಷತೆ ಏನಂದ್ರಪ್ಪ ಅಂದ್ರ ಈ ಒಂದು ವಾಣಿ ವಿಲಾಸ ಅಣೆಕಟ್ಟಿನ ನೀರು ನಿಂತ್ರಪ್ಪ ಅಂದ್ರ ಭಾರತದ ಮ್ಯಾಪ್ ಇರುತ್ತೆ ಅಲ್ಲಿ. ಯಾವ ಯಾವ ಮ್ಯಾಪು? ಭಾರತ ದೇಶದ ಮ್ಯಾಪ್ ಬರ್ತದೆ ಅಲ್ಲಿ. ಆ ರೀತಿಯಾಗಿ ಆ ಶೇಪಲ್ಲಿ ಅಣೆಕಟ್ಟು ರಚನೆ ಮಾಡ್ಯಾರ. ಓಕೆನಾ? ಈ ಒಂದು ವಾಣಿ ವಿಲಾಸ ಯಾವ ಒಂದು ಚಿತ್ರ ಬೀಳುತ್ತಂತ ಹೇಳಿ ನಾನು ಭಾರತ ನಕಾಶೆಯ ಚಿತ್ರ ಬೀಳುತ್ತಂತ ಹೇಳಿನಿ, ಹೌದಲ್ಲ? ಭಾರತ ನಕಾಶೆ ಚಿತ್ರದಿಂದ ಚಿತ್ರದುರ್ಗ. ಓಕೆ, ನೆನಪು ತನಕ ನಾನು. ಇನ್ನೆಷ್ಟು ನೋಡ್ರಿ, ಕೆ ಆರ್ ಎಸ್ ಅಂದ್ರೆ Krishna Rajasagar, K R S Kannambadi ಅಣೆಕಟ್ಟು ಅಂತ ಇನ್ನೊಂದು ಹೆಸರಿಂದ ಕರಿತೀವಿ ನಾವು. ಓಕೆ, ಎಲ್ಲಿ ಕಂಡು ಬರುತ್ತೆ? ಮಂಡ್ಯ ಜಿಲ್ಲೆಯಲ್ಲಿ. ಒಂದು ಕ್ವಶನ್ ಐತಿ ಇತ್ತೀಚೆಗೆ, ಕೆ ಆರ್ ಎಸ್ ಅಣೆಕಟ್ಟು ಹೊಂದಿಸಿ ಬರೆಯಲ್ಲಿ ಎಲ್ಲಿ ಕಂಡು ಬರಲ್ಲ ಅಂತಂದೇಳಿ ಕೆ ಆರ್ ಎಸ್ ಮೈಸೂರು ಅಂತ ಕೊಟ್ಬಿಟ್ರ. ಯಾವ್ದು ರೀ? ಕೆ ಆರ್ ಎಸ್ ಮೈಸೂರು. ನಮ್ಗೆ ಅನ್ ಅನ್ ತಲೆಯಾಗ ಬಂದ್ಬಿಡ್ತೈತಿ, ಓ ಮೈಸೂರು ರಾಜ, ಮೈಸೂರು ರಾಜರಲ್ಲ, ಆ ಮೈಸೂರಿನ ರಾಜರು ಇದು ಮೈಸೂರಾಗ ಇರ್ಬೇಕಂತ ಒಂದು ಕ್ಷಣ ಅನಿಸ್ಬಿಡುತ್ತೆ ನಮ್ಗೆ. ಆದ್ರೆ ಅದು ಮೈಸೂರಿನಾಗ ಇಲ್ರಿ, ಮಂಡ್ಯದಾಗ ಐತಿ. ಓಕೆನಾ? ಮಂಡ್ಯ ಜಿಲ್ಲೆಯ ಕನ್ನಂಬಾಡಿಯಲ್ಲಿ ನಮ್ಮ ಒಂದು ಕೆ ಆರ್ ಎಸ್ ಐತಿ. ಓಕೆ ನೋಡ್ರಿ, ಯಾವ ಒಂದು ನದಿ ನಿರ್ಮಾಣ ಮಾಡಿವಿ ಅಂದ್ರಪ್ಪ ಅಂದ್ರೆ ಕಾವೇರಿ ನದಿ ನಿರ್ಮಾಣ ಮಾಡೀವಿ. ಯಾವ ನದಿಗೆ? ಕಾವೇರಿ ನದಿಗೆ ನಿರ್ಮಾಣ ಮಾಡೀವಿ. ಇದನ್ನ ನಾವು ಯಾವ ರೀತಿ ನೆನ್ಪಿಡ್ಬೇಕಂದ್ರ ನೋಡ್ರಿ, ಕೆ ಆರ್ ಎಸ್ ಕಟ್ಟುವಂತಹ ಸಂದರ್ಭದಲ್ಲಿ ಯಾವ ರೀತಿಯಾಗಿ ಅವರು ತಮ್ಮ ಮಂಡೆಯನ್ನು ಯೂಸ್ ಮಾಡ್ಯಾರ ಅಂದ್ರಪ್ಪ ಅಂದ್ರ ಆಟೋಮೆಟಿಕ್ ಅದು ಒಂದು ಹಂತ ನೀರು ಬಂದ ತಕ್ಷಣ ತಾನೇ ಗೇಟ್ ಓಪನ್ ಆಗುವಂತಹ ಒಂದು ಸಿಸ್ಟಮ್ ಐತ್ರಿ ಅಲ್ಲಿ. ಎಲ್ಲಿ? ಕೆ ಆರ್ ಎಸ್ ಅಲ್ಲಿ. ಹೌದಲ್ರಿ? ಸರ್ ಎಂ ವಿಶ್ವೇಶ್ವರಯ್ಯ ಅವ್ರಿಗೆ ಗೊತ್ತಿರುತ್ತೆ ನಿಮ್ಗೆ, ಆಟೋಮೆಟಿಕ್ ಗೇಟ್ ಓಪನ್ ಆಕವು ಅಂತಹ ಒಂದು ಪ್ರೀ ಪ್ಲ್ಯಾನಿಂಗ್, ಓಕೆ, ಟೆಕ್ನಾಲಜಿ ಅಳವಡಿಸಿದಂತಹ ಅಣೆಕಟ್ಟು ಬಂದ್ರಪ್ಪ ಅಂದ್ರ ಕೆ ಆರ್ ಎಸ್ ಅಣೆಕಟ್ಟು. ಆಟೋಮೆಟಿಕ್ ಏನಾಗ್ತಾವ್ರಿ? ಗೇಟ್ ಓಪನ್ ಆಗ್ತಾವು. ಸೊ ಅಲ್ಲಿ ಎಂಥ ನಮ್ಮ ಮಂಡೆ ಯೂಸ್ ಆಗೈತೆ ಅಂದ್ರಪ್ಪ ಅಂದ್ರೆ ಅದ್ಭುತವಾದ ಮಂಡೆ, ಮಂಡೆ ಅಂದ್ರಪ್ಪ ಅಂದ್ ತಲಿ. ಸೊ ಇಲ್ಲಿ ಬಂದ್ರಪ್ಪ ಮಂಡ್ಯ. ಹ್ಮ್ ಓಕೆ, ನೆಕ್ಸ್ಟ್ ರೀ ತುಂಗಭದ್ರಾ. ಯಾವುದು? ತುಂಗಭದ್ರಾ. ಯಾವ ಒಂದು ಜಿಲ್ಲೆ ಬಂದ್ರಪ್ಪ ಅಂದ್ರೆ ವಿಜಯನಗರ ಜಿಲ್ಲೆ. ಹ್ಮ್, ಊರು ಬಂದ್ರಪ್ಪ ಅಂದ್ರ ಮಲ್ಲಾಪುರ ಊರು. ಯಾವ ನದಿ ಬಂದ್ರಪ್ಪ ಅಂದ್ರ ತುಂಗಭದ್ರಾ ನದಿ. ಓಕೆನಾ? ಇದನ್ನ ನಾವು ಯಾವ ರೀತಿ ನೆನ್ಪಿಡ್ಬೋದು ಅಂದ್ರ ನೋಡ್ರಿ, ಸರ್ವೇ ಸಾಮಾನ್ಯವಾಗಿ ತುಂಗಭದ್ರಾ ಸರ್ವೇ ಸಾಮಾನ್ಯವಾಗಿ ವಿಜಯನಗರ ಸಾಮ್ರಾಜ್ಯದ ಬಗ್ಗೆ ನಾವು ಓದಿರ್ತೀವಿ. ವಿಜಯನಗರ ಸಾಮ್ರಾಜ್ಯ ಯಾವ ಒಂದು ನದಿಯ ದಡದಲ್ಲಿ ಹುಟ್ಕೊಳ್ತಂದ್ರಪ್ಪ ಅಂದ್ರ ತುಂಗಭದ್ರಾ ನದಿ ದಡದಲ್ಲಿ ಹುಟ್ಕೊಳ್ತೈತಿ. ಅದಕ್ಕೋಸ್ಕರ ತುಂಗಭದ್ರಾ ವಿಜಯನಗರ ಈಸಿಯಾಗಿ ನಾವು ನೆನಪಿಡಬಹುದು. ಓಕೆನಾ? ಇಲ್ಲೇನು ಡೌಟ್ ಇಲ್ಲ ಅನ್ಕೋತ ನಾನು. ನೆಕ್ಸ್ಟ್ ನೋಡ್ರಿ, ಹೇಮಾವತಿ. ಯಾವುದು? ಹೇಮಾವತಿ. ಓಕೆನಾ? ಇಲ್ಲಿ ಬಂದ್ರಪ್ಪ ಅಂದ್ರ ಯಾವ ಜಿಲ್ಲೆ? ಹಾಸನ ಜಿಲ್ಲೆಯ ಗೋರೂರಿನಲ್ಲಿ ನಾವು ಹೇಮಾವತಿ ಅಣೆಕಟ್ಟು ನಿರ್ಮಾಣ ಮಾಡಿವಿ. ಯಾವ ನದಿ ಬಂದ್ರಪ್ಪ ಅಂದ್ರ ಹೇಮಾವತಿ. ಇದನ್ನ ಯಾವ ರೀತಿ ನೆನ್ಪಿಡ್ಬೇಕಂದ್ರ ನೋಡ್ರಿ, ಇಲ್ಲಿ ಇಲ್ಲಿ ಒಂದು ಊಹೆ ಮಾಡ್ಕೇಳ್ರಿ. ನಿಮ್ಮ ಫ್ರೆಂಡು ಯಾರೋ ಒಬ್ರು ಹೇಮಾ ಅದಾರ ಅಂದ್ಕೊಳ್ರಿ. ಯಾರು? ಹೇಮಾ. ಹೇಮಾ ಅನ್ನೋರು ವಿಡಿಯೋ ನೋಡ್ತಿರ್ಬೋದು, ಈ ವಿಡಿಯೋ ನೋಡುವಂಥ ಹೇಮಾ ಇರ್ಬೋದು, ಅಥವಾ ಯಾರೋ ಒಬ್ರು ನಿಮ್ಮ ಸ್ನೇಹಿತರು ಹೇಮಾ ಅದಾರ ಅಂದ್ಕೊಳ್ರಿ. ಅವ್ರೇನು ಮಾಡ್ತಾರ ಅಂದ್ರಪ್ಪ ಅಂದ್ರ ಹಾಸನ ಅಂತ ಹಾಸಿಗೆಯಲ್ಲಿ ಹೋದ ತಕ್ಷಣನ ಗೊರಕಿ ಹೊಡಿತಾರೆ ಅವರು, ಗೊರಕಿ. ಓಕೆ, ಇನ್ನೇನು ತನಕಂತ ನಾನು ನಾ ಏನು ಮಾಡ್ತನು, ಹೇಮಾ ತಗೊಳ್ತನು. ಹೇಮಾ ಏನು ಮಾಡ್ತಾ, ಹಾಸನ ಹಾಸಿಗೆಯಲ್ಲಿ ಹೋದ ತಕ್ಷಣ ಏನು ಮಾಡ್ತಾಳ, ಗೊರಕೆ ಹೊಡಿತಾಳ. ಓಕೆ, ನಮಗೇನು ಬೇಕು ಅಷ್ಟೇ, ಸಿಂಪಲ್. ಅದು ಹೆಂಗಾರ ನೆನಪಿಡ್ರಿ, ಡೈರೆಕ್ಟ್ ನೆನಪಿಡ್ತೈತೆ, ಡೈರೆಕ್ಟಾಗಿ ನೆನಪಿ ನೆ ಓದಿ ನೆನಪಿಡ್ರಿ. ನಿಮ್ನ ಯಾರು ಬೇಡ ಅಂತಾರ?
ಓಕೆನಾ? ನೆಕ್ಸ್ಟ್ ನೋಡ್ರಿ, ಕಾರಂಜ್ ಡ್ಯಾಮ್, ಕಾರಂಜ್ ಅಣೆಕಟ್ಟು ಎಲ್ಲಿ, ಯಾವ ಜಿಲ್ಲೆ ಅಂದ್ರಪ್ಪ ಅಂದ್ರ ಬೀದರ್ ಜಿಲ್ಲೆಯಲ್ಲಿ ನಿರ್ಮಾಣ ಮಾಡಿವಿ. ಯಾವ ಊರು ಬಂದ್ರಪ್ಪ ಅಂದ್ರ ಬ್ಯಾಲಹಳ್ಳಿ ಅಂತ, ಬ್ಯಾಲಹಳ್ಳಿಯಲ್ಲಿ ನಿರ್ಮಾಣ ಮಾಡಿವಿ. ಯಾವ ಒಂದು ನದಿ ಬಂದ್ರಪ್ಪ ಅಂದ್ರ ಮಾಂಜ್ರಾ ನದಿ. ಇಂಪಾರ್ಟ್ ಮೋಸ್ಟ್ ಇಂಪಾರ್ಟೆಂಟ್ ನೋಡ್ರಿ, ಮಾಂಜ್ರಾ ನದಿ. ಓಕೆನಾ? ಈ ಮಾಂಜ್ರಾ ನದಿ ಗೋದಾವರಿ ನದಿಯ ಉಪನದಿ ರೀ ಇದು ಮಾಂಜ್ರಾ. ಓಕೆ, ಇದನ್ನ ಯಾವ ರೀತಿ ನೆನಪಿಡ್ಬೇಕಂದ್ರ ನೋಡ್ರಿ, ಕಾರಂಜ್ ನದಿಯಲ್ಲಿ ಐತಿ, ಡಿಸ್ಟಿಕ್ ಬಂದ್ರಪ್ಪ ಅಂದ್ರ ಬೀದರ್. ಓಕೆನಾ? ಯಾವ ನದಿ ಬಂದ್ರಪ್ಪ ಅಂದ್ರ ಮಾಂಜ್ರಾ. ಮಾಂಜ್ರಾ ಯಾವ ರೀತಿ ನೆನಪಿಡ್ಬೇಕಂದ್ರ ಮಾಂಜ್ರಾ ನದಿನ ನೋಡ್ರಿ, ಇಲ್ಲಿ ಖಾರ ಅಷ್ಟೇ ತಗೋತೀನಿ ನಾನು. ಖಾರ ನಮ್ಗೇನಾದ್ರೂ ಊಟ ಮಾಡುವಾಗ ಖಾರ ಆದ್ರಪ್ಪ ನಾವೇನ್ ಮಾಡ್ತೀವಿ? ಮಾ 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 ಅಂತಿರ್ತೀವಿ, ಹೌದಲ್ಲ? ಮಾ ಮಾ ಮಾನಿಂದ ಮಾಂಜ್ರಾ. ಹ್ಮ್ ನೆಕ್ಸ್ಟ್ ನೋಡ್ರಿ, ಲಾಲ ಬಹದ್ದೂರ ಶಾಸ್ತ್ರಿ ಅಣೆಕಟ್ಟು. ಲಾಲ್ ಬಹದ್ದೂರ್ ಶಾಸ್ತ್ರಿ ಅಣೆಕಟ್ಟು ಎಲ್ಲಿ ಕಂಡು ಬರ್ತಂದ್ರಪ್ಪ ಅಂದ್ರ ಆಲಮಟ್ಟಿಯಲ್ಲಿ ಕಂಡು ಬರುತ್ತಾ. ಯಾವ ಒಂದು ಜಿಲ್ಲೆ ಅಂದ್ರಪ್ಪ ಅಂದ್ರ ನಮ್ಮ ಬಿಜಾಪುರ ಅಥವಾ ವಿಜಯಪುರ. ಯಾವ ನದಿ ಅಂದ್ರಪ್ಪ ಅಂದ್ರ ಕೃಷ್ಣಾ ನದಿ. ಓಕೆನಾ? ಇದನ್ನ ಯಾವ ರೀತಿ ನೆನ್ಪಿಡ್ಬೇಕಂದ್ರ ನಮಗ ಆಲ್ಮೋಸ್ಟ್ ನದಿಗಳ ಬಗ್ಗೆ ಇಲ್ಲಿ ಕೇಳ್ಯಾರ್ರಿ, ಆಮೇಲೆ ಯಾವ ಒಂದು ಜಿಲ್ಲೆ ಅಂತಾನೆ ಕೇಳ್ಯಾರ. ನೋಡ್ರಿ ಇಲ್ಲಿ ಆಲಮಟ್ಟಿ, ಸೊ ಲಾಲ ಬಹದ್ದೂರ ಶಾಸ್ತ್ರಿ ಅಣೆಕಟ್ಟು. ಇಲ್ಲಿ ಲಾಲ್ ಐತಲ್ಲ, ಇಲ್ಲಿ ಲಾಲ್ನಿಂದ ಇಲ್ಲಿ ಆಲ್ ತಗೊಂಡ್ಬಿಡ್ರಿ. ಹ ಲಾಲ್ ಬಹದ್ದೂರ್ ಶಾಸ್ತ್ರಿ ಅಣೆಕಟ್ಟು ಎಲ್ಲೈತ್ರಿ? ಆಲಮಟ್ಟಿಯಲ್ಲಿ ಐತಿ, ಲಾಲ ಆಲ. ಓಕೆನಾ? ನೆಕ್ಸ್ಟ್ ನಾನೇನ್ ಮಾಡ್ತಂದ್ರಪ್ಪ ಅಂದ್ರ ಇಲ್ಲಿ ಹಾಲ್ ಐತಲ್ಲ, ಹಾಲ್ ಮಟ್ಟಿ ಐತಲ್ಲ, ನಾನು ಹಾಲು ಮಟ್ಟಿ ಅಂತ ಮಾಡ್ತೀರಿ. ಹಾಲು, ಮಿಲ್ಕ್. ಮಿಲ್ಕ್ ಯಾರಿಗೆ ಭಾಳ ಇಷ್ಟ ಆಗಿರ್ತಾರೆ? ಮಿಲ್ಕ್ ಕೃಷ್ಣನಿಗೆ, ಹೌದಲ್ಲ? ಕೃಷ್ಣನಿಗೆ ಬೆಣ್ಣೆ ಕದ್ದ ಹಾಲು ಕದ್ದ ಅಂತಂದಿರ್ತೀವಲ್ಲ, ಸೊ ಕೃಷ್ಣಾ ನದಿ. ಓಕೆ, ನೆನಪು ತನಕಂತ ನಾನು ಲಾಲಿಂದ ಹಾಲು ಮಟ್ಟಿ ತಗೊಂಡೆ, ಈ ಹಾಲನ್ನ ಹಾಲು ಮಾಡ್ಕೊಂಡೆ. ಈ ಹಾಲಿಗೆ ಯಾರು ಇಷ್ಟ ಅಂದ್ರ ಕೃಷ್ಣಾಗ ಇಷ್ಟ. ನದಿ ಬಂದ್ರಪ್ಪ ಅಂದ್ರ ಕೃಷ್ಣಾ ನದಿ. ಓಕೆ, ಇಲ್ಲಿ ಯಾವುದೇ ರೀತಿ ಕನ್ಫ್ಯೂಷನ್ ಬೇಡ. ಡಿಸ್ಟಿಕ್ ಬಂದ್ರಪ್ಪ ಅಂದ್ರ ಬಿಜಾಪುರ ಡಿಸ್ಟಿಕ್. ಓಕೆನಾ? ಇನ್ನ ಮಲಪ್ರಭಾ ಯೋಜನೆ ಯಾವ್ದ್ರಿ? ನೆಕ್ಸ್ಟ್ ನೋಡ್ರಿ, ಮಲಪ್ರಭಾ ಯೋಜನೆ ಎಲ್ಲಿ ಕಟ್ಟಿವ್ರಿ ನಾವು? ಮನವಳ್ಳಿಯಲ್ಲಿ ಕಟ್ಟಿವಿ. ಜಿಲ್ಲೆ ಬಂದ್ರಪ್ಪ ಅಂದ್ರ ಬೆಳಗಾವಿ ಜಿಲ್ಲೆ. ಅದೇ ರೀತಿಯಾಗಿ ನದಿ ಬಂದ್ರಪ್ಪ ಅಂದ್ರ ಮಲಪ್ರಭಾ ನದಿ. ಓಕೆನಾ? ಇದನ್ನ ಯಾವ ರೀತಿ ನೆನಪಿಡ್ತೀರಂದ್ರೆ ನೀವು ನೋಡ್ರಿ, ಇಲ್ಲಿ ಜಸ್ಟ್ ಇದು ಟ್ರಿಕ್ಕಿಗೋಸ್ಕರ ಅಷ್ಟೇ. ಇಲ್ಲಿ ಮಲಪ್ರಭಾ ಯೋಜನೆ, ಮಲಪ್ರಭಾ ನದಿ ಅಂತ ನಿಮಗೆ ಗೊತ್ತಾಗ್ಬಿಡುತ್ತ. ಯಾವ ಜಿಲ್ಲೆ ಅನ್ನೋದು ಅಷ್ಟೇ ನೆನಪಿಡ್ಬೇಕು ಇವಾಗ, ಯಾವ ಜಿಲ್ಲೆ ಅಷ್ಟೇ ನೆನಪಿಡ್ಬೇಕು. ಇಲ್ಲಿ ನೋಡ್ರಿ, ಮಲಪ್ರಭಾ, ಮಲ ಅಂದ್ರಪ್ಪ ಅಂದ್ರ ಬೆಳಗ್ಗೆ ಎದ್ದ ತಕ್ಷಣ ನಾವು ಏನು ಟಾಯ್ಲೆಟ್ ಹೋಗ್ತೀವಲ್ಲ, ಯಾವ ಹೋಗ್ತೀವಿ ರೀ? ಬೆಳಗ್ಗೆ ಎದ್ದ ತಕ್ಷಣ ನಾವೇನು ಮಾಡ್ತೀವಿ? ವಾಶ್ರೂಮ್ ಹೋಗ್ತೀವಿ, ಟಾಯ್ಲೆಟ್ ಹೋಗ್ತೀವಿ, ಮಲ ವಿಸರ್ಜನೆ ಮಾಡಕ್ಕೆ ಹೋಗ್ತೀವಿ ಅಷ್ಟೇ. ನಮಗೇನು ಬೇಕು? ಒಂದು ಮಾರ್ಕ್ಸ್ ಬೇಕು. ಡೈರೆಕ್ಟ್ ನೆನಪು ಉಳಿದೈತೆ, ನೆನಪಿಟ್ಗಾರ್ರಿ, ಓಕೆನಾ? ಮತ್ತು ಇದಕ್ಕೂ ಇಂತಿಂಥ ಟ್ರಿಕ್ಸ್ ಮಾಡ್ತೀಯಲ್ಲ, ಅದೇನು ನನಗೇನು ಕೆಟ್ಟದ್ದಲ್ರಿ. ಯಾಕಂದ್ರಪ್ಪ ಅಂದ್ರೆ ಡೈರೆಕ್ಟಾಗಿ ಅವೇನು ನಾವು ಸೈನ್ಸಲ್ಲಿ ಓದಿರ್ತೀವಿ, ಎಲ್ಲ ತಿಳ್ಕೊಂಡಿರ್ತೀವಿ. ಅದು ಪದ ಅದೇನು ನನಗೇನು ಇದಿಲ್ಲ. ನಿಮಗೇನಾದರೂ ಅನಿಸಿದ್ರಪ್ಪ ಅಂದ್ರೆ ಸಾರಿ ಅಷ್ಟೆ. ಓಕೆ, ನನಗೇನು ಬೇಕು? ಒಂದು ಮಾರ್ಕ್ಸ್ ಬೇಕು. ಹೆಂಗೆ ನೆನಪಿಟ್ಕಂತ ನಾನು ಅದೆಲ್ಲ ನೀವು ಹೆಂಗಾರ ನೆನಪಿಡ್ರಿ. ಡೈರೆಕ್ಟ್ ನೆನಪಿಡಿದ್ರೆ ನೆನಪಿಡ್ರಿ, ಇಲ್ಲ ಹಿಂಗಂದ್ರೆ ಹಿಂಗೆ ನೆಲ್ರಿ. ಮಲದಿಂದ ಡೈ ದಿನ ಪ್ರತಿದಿನ ಬೆಳಗ್ಗೆದ್ದು ಎಲ್ಲರೂ ಮಲ ವಿರ್ಸ ಮಲ ವಿಸರ್ಜನೆ ಮಾಡ್ತಾರೆ. ಬೆಳಗ್ಗೆದ್ದು ಯಾರ ಮುಖ ಅಲ್ಲ, ಬೆಳಗ್ಗೆದ್ದು ಮಲ ವಿಸರ್ಜನೆ ಮಾಡ್ತಾರೆ ಅಷ್ಟೆ. ಓಕೆನಾ? ನೆಕ್ಸ್ಟ್ ರೀ, ಇದು ನೋಡ್ರಿ, ಮನ ಒಳ್ಳೆ ಐತಲ್ಲ, ಹಳ್ಳಿ ಕಾಮನ್ ಆಗಿ ಹಳ್ಳಿ ನೋಡ್ರಿ, ಹಳ್ಳಿಯಲ್ಲೆಲ್ಲ ಹೊರಗಡೆ ಹೋಗ್ತಾರೆ ಮಲ ವಿಸರ್ಜನೆ ಮಾಡಕ್ಕೆ. ಓಕೆನಾ? ಇರಲಿ. ನೆಕ್ಸ್ಟ್ ನೋಡ್ರಿ, ಚಿಕ್ಕ ಹೊಳೆ ಯೋಜನೆ. ಯಾವುದು? ಚಿಕ್ಕ ಹೊಳೆ ಯೋಜನೆ ಯಾವ ಒಂದು ಜಿಲ್ಲೆ ಬಂದ್ರಪ್ಪ ಅಂದ್ರ ಚಾಮರಾಜನಗರ ಜಿಲ್ಲೆ. ಚಿಕ್ಕ ಹೊಳೆಗೆ ನಾವು ಈ ಯೋಜನೆ ನಿರ್ಮಾಣ ಮಾಡಿವಿ. ಓಕೆನಾ? ಇದನ್ನ ಯಾವ ರೀತಿ ನೆನಪಿಡ್ತೀರ ಅಂದ್ರೆ ನೀವು ಎಲ್ಲಿ ಕಂಡು ಬರ್ತಿರೋದು? ಅಬ್ಬರಗುಳಿಯಲ್ಲಿ ಕಂಡು ಬರುತ್ತೆ ನೋಡ್ರಿ, ಅಬ್ಬರಗುಳಿಪುರದಲ್ಲಿ ಕಂಡು ಬರ್ತತೆ. ಓಕೆ, ಚಾಮರಾಜನಗರ ಜಿಲ್ಲೆಯ ಅಬ್ಬರಗುಳಿಪುರದಲ್ಲಿ ಇದು ಕಂಡು ಬರ್ತತಿ ನೋಡ್ರಿ. ಸರ್ವೇ ಸಾಮಾನ್ಯವಾಗಿ ಪ್ರತಿದಿನ ಬೆಳಗ್ಗೆದ್ರೆ ಎಲ್ಲರೂ ಏನು ಕುಡಿತೀವಿ ನಾವು? ಚಹಾ ಕುಡಿತೀವಿ, ಹೌದಲ್ಲ? ಚಹಾ, ಚಾಲಿಂದ ಚಾಮರಾಜನಗರ. ಈ ಚಹಾ ದೊಡ್ಡ ಗ್ಲಾಸ್ನಾಗ ಕುಡಿತೀವಿ, ಚಿಕ್ಕ ಗ್ಲಾಸ್ನಾಗ ಕುಡಿತೀವಿ? ಚಿಕ್ಕ ಗ್ಲಾಸಲ್ಲಿ ಕುಡಿತೀವಿ. ಚಿಕ್ಕ ಹೊಳೆ, ಚಿಕ್ಕ ಗ್ಲಾಸಲ್ಲಿ ಕುಡಿತೀವಿ, ಚಿಕ್ಕ ಹೊಳೆ. ಆ ಚಹಾ ಏನಾದರೂ ಸಖತ್ತಾಗಿದ್ರಿ ಅಂತ ನಾವು ಅಬ್ಬಬ್ಬಬ್ಬ ಏನು ಚಾಪ ಇದೆ, ಅಬ್ಬಾ ವಾಹ್ ಬ್ಯೂಟಿಫುಲ್ ಮಸ್ತ್ ಐತೆ ಅಂತೀವಲ್ಲ ಚಾ. ಸೊ ಇಲ್ಲಿ ಅಬ್ಬಗುಳಿಪುರ. ಹ್ಞೂ ನೆನಪು ತನಕತ್ ನಾನು ಚಿಕ್ಕ ಗ್ಲಾಸಿಂದ ಚಹಾ ಕುಡಿತೀನಿ. ಚಿಕ್ಕ ಹೊಳೆ ಚಾಮರಾಜಪುರ ಚೆನ್ನಾಗಿದ್ರೆ ಹಬ್ಬ ಅಂತೀನಿ, ಇಲ್ಲಾಂದ್ರಪ್ಪ ಅಂದ್ರೆ ಸಕ್ಕರೆ ಕಮ್ಮಿ ಐತೆ ಅಂತೀನಿ ಅಷ್ಟೇ. ಇನ್ನೆಸ್ಟ್ ರೀ, ಬೆಣ್ಣೆ ತೊರೆ ಯೋಜನೆ. ಯಾವುದು? ಬೆಣ್ಣೆ ತೊರೆ ಯೋಜನೆ ಎಲ್ಲಿ ಕಂಡು ಬರ್ತೈತ್ರಿ? ಕಲಬುರಗಿ ಜಿಲ್ಲೆಯ ಹೇರೂರಿನಲ್ಲಿ ಬೆಣ್ಣೆ ತೊರೆ ಯೋಜನೆ ಕಂಡು ಬರ್ತೈತಿ. ಆ ಇದು ಬಂದ್ರಪ್ಪ ನದಿ ಬಂದ್ರಪ್ಪ ಅಂದ್ರ ಬೆಣ್ಣೆ ತೊರೆ ನದಿನ ಬರುತ್ತೆ ನೋಡ್ರಿ. ಯಾವುದು? ಬೆಣ್ಣೆ ತೊರೆ ನದಿನ ಬರ್ತೈತಿ. ಓಕೆನಾ? ಇದನ್ನ ಯಾವ ರೀತಿ ನೆನಪಿಡ್ಬೇಕಂದ್ರ ನೋಡ್ರಿ, ಮೊದ್ಲೆಲ್ಲ ರೀ ಬೆಣ್ಣೆ ಅಂದ ತಕ್ಷಣನ ಫುಲ್ ಪ್ಯೂರ್ ಇರ್ತಕ್ಕಂತಹ ಬೆಣ್ಣೆ ಇರ್ತೈತ್ರಿ. ಇವಾಗ ಪ್ಯೂರ್ ಇರೋ ಬೆಣ್ಣೆ ಬರ್ತೇನ್ರಿ? ಪ್ಯೂರ್ ಇರೋ ಬೆಣ್ಣೆ ಬರೋದಿಲ್ಲ. ಆಲ್ಮೋಸ್ಟ್ ಎಲ್ಲ ಕಲಬೆರಕೆ ಬೆಣ್ಣೆನ ಬರೋದು. ಇವಾಗ ಏನು ಮಾರಾಟ ಮಾಡ್ತಾರಲ್ಲ ಎಲ್ಲರೂ ಕಲ್ ಕಲಬೆರಕೆ ಮಿಕ್ಸ್ ಮಾಡೇ ಇರ್ತಾರೆ. ಸೊ ಬೆಣ್ಣೆ ಇವಾಗ ಏನು ಬರ್ತೈತ್ರಿ? ಆಲ್ಮೋಸ್ಟ್ ಕಲಬೆರಕೆ ಬೆಣ್ಣೆ, ಕಲಬೆರಕೆ ಕಲಬುರಗಿ. ಓಕೆ, ಈ ನೆನಪು ತನಕದ್ ನಾನು. ಓಕೆನಾ?
ಎಕ್ಸ್ಪೆಲಿ ಊರಾಗ ಮಾಡ್ತಾವ್ರಿ, ಊರಾಗ ಊರಾಗ ಮಾರೋದ ಮಾ ಅವರು ಕೂಡ ಕಲಬೆರಕೆನೇ ಮಾಡ್ಕೊಂಬರಾಕತ್ರಿ ಇವಾಗ. ಹ್ಞೂ ಬಕೆಟ್ನಾಗ ತೊಗೊಂಡು ಮಾರ್ತಿರ್ತಾರೆ ನೋಡಿ ಅವ್ರು. ಕಲಬೆರಕೆನ ಪಾಕೆಟ್ನಾಗ ಬರೋದಂತೂ ನೈಂಟಿ ನೈನ್ ಪರ್ಸೆಂಟ್ ಕಲಬೆರಕೆನ ಅದ. ಓಕೆನಾ? ಬೆಣ್ಣೆ ತುರಿ ಕ್ಲಿಯರ್ ಆಯ್ತಾ? ಬೆಣ್ಣೆ ಕಲಬೆರಕೆ, ಈ ಪ್ರೆಸೆಂಟ್ ಕಲಬೆರಕೆ ಮಾಡಿರೋದು ಬೆಣ್ಣೆ ಸಿಗುತ್ತೆ. ಬೆಣ್ಣೆ ತುರಿ ಯೋಜನೆ ಬಂದ್ರೆ ಕಲಬುರಗಿ. ಇನ್ನು ನೆಕ್ಸ್ಟ್ ರೀ ನಾರಾಯಣಪುರ. ಯಾವ್ದ್ರಿ? ನಾರಾಯಣಪುರ ಅಣೆಕಟ್ಟು ಎಲ್ಲಿ ಅಂದ್ರಪ್ಪ ಅಂದ್ರೆ ನಮ್ಮ ನಾರಾಯಣಪುರದಾಗ ಕಟ್ಟಿವಿ. ಜಿಲ್ಲೆ ಬಂದ್ರಪ್ಪ ಅಂದ್ರೆ ಯಾದಗಿರಿ ಜಿಲ್ಲೆ. ನದಿ ಬಂದ್ರಪ್ಪ ಅಂದ್ರೆ ಕೃಷ್ಣಾ ನದಿ. ಯಾವ ನದಿ? ಕೃಷ್ಣಾ ನದಿ. ಇದನ್ನ ಯಾವ ರೀತಿ ನೆನಪಿಡ್ಬೇಕಂದ್ರ ನೋಡ್ರಿ, ಸಾಮಾನ್ಯವಾಗಿ ಭಕ್ತ ಪ್ರಹ್ಲಾದ, ಭಕ್ತ ಪ್ರಹ್ಲಾದ ಮೂವಿ ನೋಡಿರಬಹುದು ನೀವು. ಅಲ್ಲಿ ನಮ್ಮ ಪುನೀತ್ ರಾಜ್ಕುಮಾರ್ ನಾರಾಯಣ ಸತ್ಯನಾರಾಯಣ ನಾರಾಯಣ ಅಂದ ತಕ್ಷಣನ ಅವ್ರ ಅಪ್ಪಗೆ ಅಂದ್ರಪ್ಪ ಅಂದ್ರೆ ಫುಲ್ಲು ಸಿಟ್ಟು ಬಂದ್ಬಿಡ್ತದ್ರಿ, ಹೌದಲ್ಲ? ಸಿಟ್ಟು ಬಂದ ತಕ್ಷಣ ಏನು ಮಾಡ್ತಾನೆ ಅಂದ್ರಪ್ಪ ಅಂದ್ರೆ, ಅಲ್ಲಿರುವನೇ ನಿನ್ನ ಹರಿ, ಇಲ್ಲಿರುವನೇ ನಿನ್ನ ಹರಿ, ಆ ಕಂಬದಲ್ಲಿರುವನೇ ಈ ಕಂಬದಲ್ಲಿರುವನೇ ಅಂತಂದೇಳಿ ಫುಲ್ಲು ಸಿಟ್ಟಿಗೆದ್ದಾಗ ಕಂಬ ಕಂಬ ಎಲ್ಲ ಸೀಳ್ತಿರ್ತಾನೆ, ಹೌದಲ್ಲ? ಅವಾಗ ಏನು ಮಾಡ್ತಾನ? ವಿಷ್ಣುವಿನ ರೂಪ ತಾಳಿ ಏನು ಮಾಡ್ತಾನ? ಹರಿ ಹೊರಗೆ ಬರ್ತಾನ ಒಂದು ಕಂಬ ಹೊಡೆದಾಗ, ಓಕೆನಾ? ಅವಾಗ ಬಂದ ತಕ್ಷಣ ನಾರಾಯಣ ನಾರಾಯಣ ಅಂದ ತಕ್ಷಣ ಹೊರಗೆ ಬರ್ತಾನ್ರಿ. ಹೊರಗೆ ಬಂದ ತಕ್ಷಣನ ಏನು ಮಾಡ್ತಾನ? ಡಾಕ್ಟರ್ ರಾಜ್ಕುಮಾರ್ ಅವ್ರ ಎದಿನ ಸೀಳಿ ಬಿಡ್ತಾನ. ಎದಿ ಎದಿ ಸೀಳ್ತಾನ, ಹೌದಲ್ಲ? ನೋಡ್ರ, ಎದಿ ಸೀಳಿ ಕಳ್ಳು ಸೀಳಿ ಎಲ್ಲ ಕೊಳ ಹಾಕ್ಕೊಂಬಿಡ್ತಾನ. ಸೊ ಎದಿ ಬಂದ್ರಪ್ಪ ಅಂದ್ರ ಯಾದಗಿರಿ, ಓಕೆನಾ? ಇದು ನೆನಪಿಳ್ತ ಅನ್ಕಂತ ನಾನು. ಓಕೆ, ನದಿ ಬಂದ್ರಪ್ಪ ಅಂದ್ರ ಕೃಷ್ಣಾ ನದಿ. ಇದಾದ್ಮೇಲೆ ತಣ್ಣಗೆ ಮಾಡಕ ಅಲ್ಲಿ ಈತ್ ಬರ್ತಾನ್ರಿ. ಅವ್ರ ಹೆಸರು ಈ ಕಡೆ ಒಂದು ಮೂರ್ತಿ, ಈ ಕಡೆ ಒಂದು ಮೂರ್ತಿ, ಮೂರು ಮೂರ್ತಿ ಅವ್ರಿಗೆ ಏನ ಕರಿತೀರೋ ಅದು ಗೊತ್ತಿಲ್ಲ. ನೀವು ಹಿಂಗೆ ಅನ್ಕೊಂಬಿಡ್ರಿ, ಅದು ತಣ್ಣಗೆ ಮಾಡಕ್ಕೆ ಯಾರು ಬರ್ತಾರ? ಕೃಷ್ಣ ಬರ್ತಾನ ಅನ್ಕೊಂಬಿಡ್ರಿ ಅಷ್ಟೇ. ಹ್ಞೂ ಕೃಷ್ಣ ಬರ್ತಾನ. ಇದು ನೆನಪು ತನ್ಕಂತ ನಾನು. ನೆಕ್ಸ್ಟ್ ರೀ, ನವಿಲು ತೀರ್ಥ ಡ್ಯಾಮ್, ನವಿಲು ತೀರ್ಥ ಅಣೆಕಟ್ಟು ಎಲ್ಲಿ ರೀ? ಸವದತ್ತಿ, ಹೌದಲ್ಲ? ಬೆಳಗಾವಿ ಜಿಲ್ಲೆಯ ಸವದತ್ತಿ. ಯಾವ ನದಿ ಅಂದ್ರಪ್ಪ ಅಂದ್ರ ಮಲಪ್ರಭಾ ನದಿ ನೋಡ್ರಿ. ಯಾವುದು? ಮಲಪ್ರಭಾ ನದಿ. ಇದನ್ನ ಆಲ್ಮೋಸ್ಟು ನೀವು ಹಿಂಗಾರ ನೆನಪಿಡ್ರಿ. ಇಲ್ಲ ಆಲ್ರೆಡಿ ನಾನು ಹೇಳಿನಿ ಮಲಪ್ರಭಾ ಅಂತ ಹೇಳೀನಿ. ಹಂಗ ನೆನಪಿಲ್ಲ ಅಂದ್ರಪ್ಪ ಅಂದ್ರ ನವಿಲು ನೋಡ್ರಿ, ನವಿಲು ಬೆಳಗ್ಗೆದ್ದ ತಕ್ಷಣ ನಾವೇನು ಮಾಡ್ತೇವ್ರಿ? ಬೆಳಗ್ಗೆದ್ದ ತಕ್ಷಣ ನಾವೇನು ಮಾಡ್ತೇವು? ತನ್ನ ರೆಕ್ಕೆ ಬಿಚ್ಚಿ ಡ್ಯಾನ್ಸ್ ಮಾಡ್ತಾವು. ಬೆಳಗಾತು, ಸಾಯಂಕಾಲ ಆಯ್ತು. ಸೊ ನಮಗೇನು ಬೇಕು ಒಂದು ಮಾರ್ಸ್ಬೇಕು. ಇಲ್ಲಿ ಬೆಳಗ ಅನ್ನೋದು ಸೂಟ್ ಆಗುತ್ತಾ. ಬೆಳಗಾದ್ರೆ ಏನು ಮಾಡ್ತಾವ್ರಿ? ರೆಕ್ಕೆ ಬಿಚ್ಚಿ ಡ್ಯಾನ್ಸ್ ಮಾಡ್ತಾವು. ಓಕೆ, ಬೆಳಗಾವಿ. ಓಕೆನಾ? ನವಿಲು ಏನು ಮಾಡ್ತಾವು? ಬೆಳಗ್ಗೆದ್ರ ರೆಕ್ಕೆ ಬಿಚ್ಚಿ ಡ್ಯಾನ್ಸ್ ಮಾಡ್ತಾವು, ಬೆಳಗಾವಿ. ನೆಕ್ಸ್ಟು ಯಾವ ಒಂದು ನದಿ ಬಂದ್ರಪ್ಪ ಅಂದ್ರ ಮಲಪ್ರಭಾ ನದಿ. ಬೆಳಗ್ಗೆದ್ರೆ ನಾವೆಲ್ಲಿ ಹೋಗ್ತೀವಿ ರೀ? ಮಲ ವಿಸರ್ಜನೆ ಮಾಡಕ್ಕೆ ಹೋಗ್ತೀವಿ. ಹಂಗಾರ ನೆನಪಿಡ್ರಿ, ನಮ್ಮ ಬೆಳಗಾವ್ಯಾಗ ಆಲ್ಮೋಸ್ಟ್ ಒಂದು ಮಲಪ್ರಭಾ, ಇನ್ನೊಂದು ನವಿಲು ತೀರ್ಥ ಎರಡು ಕಂಡು ಬರ್ತಾವು. ಇದೊಂದು ತಲೆಯಾಗಿರಲಿ. ಓಕೆ, ಇನ್ನು ನೆಕ್ಸ್ಟ್ ರೀ ಯಾವುದು? ಲಕ್ಕವಳ್ಳಿ. ಯಾವುದು? ಲಕ್ಕವಳ್ಳಿ ಡ್ಯಾಮ್. ಯಾವ ಒಂದು ಎಲ್ಲಿಂದ್ರಪ್ಪ? ಚಿಕ್ಕಮಗಳೂರು ಜಿಲ್ಲೆಯ ತರೀಕೆರೆಯಲ್ಲಿ ನಾವು ನಿರ್ಮಾಣ ಮಾಡಿವಿ. ಚಿಕ್ಕಮಗಳೂರು ಜಿಲ್ಲೆಯ ತರೀಕೆರೆ ನಿರ್ಮಾ ನಿರ್ಮಾಣ ಮಾಡಿವಿ. ಇದು ಬಂದ್ರಪ್ಪ ಅಂದ್ರೆ ಯಾವುದ್ರಿ? ಭದ್ರಾ ನದಿಗೆ. ಯಾವ ನದಿಗೆ? ಭದ್ರಾ ನದಿಗೆ. ಇದನ್ನ ಯಾವ ರೀತಿ ನೆನ್ಪಿಡ್ಬೇಕಂದ್ರ ನೋಡ್ರಿ, ನಾವು ಎಷ್ಟೇ ಹಾರ್ಡ್ ವರ್ಕ್ ಮಾಡಿದ್ರೂ ಕೂಡ ಒಂದು ಪರ್ಸೆಂಟ್ ಆದರೂ ಲಕ್ ಇರ್ಬೇಕಂತೀವಿ, ಹೌದಲ್ಲ? ಎಕ್ಸ್ಪೆಷಲಿ ಕಾಂಪಿಟೇಟಿವ್ ಫೀಲ್ಡಲ್ಲಿ ಎಷ್ಟೇ ಎಲ್ಲರೂ ಚೆನ್ನಾಗಿ ಓದಿರ್ತಾರೆ ರೀ, ಎಲ್ಲರೂ ಚೆನ್ನಾಗಿ ಓದಿರ್ತಾರ, ಒಂದು ಮಿನಿಟು ಕೂಡ ವೇಸ್ಟ್ ಮಾಡದೇ ಇರೋಂಗ ಹಬ್ಬ ಹರಿದಿನ ತಂದೆ ತಾಯಿಯಿಂದ ದೂರಿದ್ದು ಎಲ್ಲರಿಂದ ದೂರಿದ್ದು ಎರಡು ಹೊತ್ತು ಮೂರೊತ್ತು ಹ್ಞೂ ಎರಡು ಹೊತ್ತಿನ ಊಟ ಮಾಡೋದು. ಆಲ್ಮೋಸ್ಟ್ ಕಾಂಪಿಟೇಟಿವ್ ಫೀಲ್ಡ್ ಇರೋದೆಲ್ಲ ಎರಡು ಹೊತ್ತು ಊಟ ಮಾಡಿ ಹ್ಞೂ ಅವ್ರಿವ್ರ ಕಡೆ ತಿಂಗಳಿಗೆ ರೂಮ್ ರೆಂಟ್ ಹಾಕ್ಸ್ಕೊಂಡು ಇಷ್ಟೆಲ್ಲ ನಾವು ಸ್ಟ್ರಗಲ್ ಮಾಡ್ತಿರ್ತೀವಿ. ಆದ್ರೆ ಒಂದು ಪರ್ಸೆಂಟ್ ನಮ್ಮ ಲಕ್ ಕೈ ಹಿಡದೆ ಹೋದ್ರಪ್ಪ ಅಂದ್ರೆ ಫಿಸಿಕಲಲ್ಲಿ ಫೇಲ್ ಆಗಿರ್ತೀವಿ, ಅಥವಾ ನಾವು ಒಂದು ಓದಿರ್ತೀವಿ, ಅಲ್ಲಿ ಕ್ವಶನ್ ಬಂದಿರೋದೇನೊಂದು ಒಂದು ಬಂದಿರ್ತಾವು, ಅಥವಾ ಹಾಕುವಾಗ ಅಲ್ಲಿ ಎ ಹಾಕಲ್ಲಿ ಬಿ ಹಾಕಿರ್ತೀವಿ. ಇಲ್ಲಿ ಏನು ಮಾಡ್ತೀವಿ ಅಂದ್ರಪ್ಪ ಅಂದ್ರೆ ಎಲ್ಲ ಓದಿರ್ತೀವಿ, ಆದ್ರೆ ಎಲ್ಲೋ ಒಂದು ಸಣ್ಣ ಸಣ್ಣ ತಪ್ಪಿನಿಂದ ನಾವು ಪರೀಕ್ಷೆಯಿಂದ ಫೇಲ್ ಆಗಿಬಿಡ್ತೀವಿ. ಆ ಕಾಂಪಿಟೇಟಿವ್ ಫೀಲ್ಡಿಂದ ನಾವು ಏನ್ರಿ ಸಕ್ಸಸ್ ಆಗಕ್ಕೆ ಸಾಧ್ಯವಾಗ್ತಿಲ್ಲ, ಹೌದಲ್ಲ? ಇಲ್ಲಿ ಒಂದು ಪರ್ಸೆಂಟ್ ಲಕ್ಕು ಕೂಡ ಇಂಪಾರ್ಟೆಂಟ್. ಹ್ಞೂ ನನ್ನ ಸ್ನೇಹಿತನು ಕೂಡ ಎಲ್ಲ ಚೆನ್ನಾಗಿ ಸ್ಕೋರ್ ಮಾಡ್ದ, ಎಲ್ಲ ಇದು ಮಾಡ್ದ, ಫಿಸಿಕಲ್ಲು ಕೂಡ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿದರೆ. ಆದ್ರೆ ಫಿಸಿಕಲ್ ಟೈಮ್ನಾಗ ಅವಾಗ ಏನು ಬಂದ್ಬಿಡ್ತ್ರಿ, ಇದು ಬಂದು ಡೆಂಗು ಜ್ವರ ಬಂದ್ಬಿಟ್ಟು, ಫಿಸಿಕಲ್ ಟೈಮಲ್ಲಿ ಡೆಂಗು ಜ್ವರ ಬಂದ್ಬಿಟ್ಟು ಅವು ಹೆಂಗೆ ಹೇಳ್ರಿ, ಡೆಂಗು ಬಂದ್ರಪ್ಪ ಅಂದ್ರೆ ಅದು ಸುಧಾರ್ಸಕ್ಕೆ ಒಂದು ಎರಡು ಮೂರು ತಿಂಗಳು ಬೇಕು, ಹೌದಲ್ಲ? ಎಲ್ಲ ಜಾಯಿಂಟ್ ಪೇನು ಅದು ಪೇನ್ ಎಲ್ಲ ಇರ್ತೈತಿ. ಆದರೂ ಹಾರ್ಡ್ ವರ್ಕ್ ಮಾಡ್ದ, ಕೊನೆಗೆ ಫಿಸಿಕಲಲ್ಲಿ ಫೇಲ್ ಆದ, ಹೌದಲ್ಲ? ಲಕ್ಕಲ್ಲಿ ಕೈ ಹಿಡಿದಿದೆ ಇಲ್ಲ. ಇರ್ಲ್ರಿ, ನಾ ಏನು ಹೇಳಕ್ಕೆ ಬಂದಿನಪ್ಪ ಅಂದ್ರೆ ಲಕ್ಕು ಕೂಡ ಇಂಪಾರ್ಟೆಂಟು. ಇಲ್ಲಿಂದ ಲಕ್ ಲಕ್ ಬೇಕ್ರಿ. ಈ ಆ್ಯಕ್ಚುಲಿ ಚಿಕ್ಕ ಚಿಕ್ಕ ಲಕ್ ಇದ್ದಾಗ ಮಾತ್ರ ನಾವೇನು ಮಾಡ್ತೀವಿ, ಜೀವನದಲ್ಲಿ ಭದ್ರವಾಗ್ತೀವಿ ಭದ್ರವಾಗ್ತೀವಿ ಅಥವಾ ಕಾಂಪಿಟೇಟಿವ್ ಫೀಲ್ಡಲ್ಲಿ ಭದ್ರವಾಗ್ತೀವಿ. ಭದ್ರಾ ನದಿ, ಓಕೆನಾ? ಅರ್ಥ ಆತ? ಲಕ್ಕಲಿಂದ ಲಕ್ಕಗಳು ನೆನಪಿಟ್ಟೆ, ಚಿಕ್ಕ ಚಿಕ್ಕ ಲಕ್ ಇರ್ಬೇಕ್ರಿ ಜೀವನದಲ್ಲಿ. ಅಂದ್ರೆ ಒಂದು ಪರ್ಸೆಂಟ್ ಸಣ್ಣ ಒಂದು ಪರ್ಸೆಂಟ್ ಲಕ್ ಇದ್ರು ನಾವು ಜೀವನದಾಗ ಭದ್ರವಾಗ್ತೀವಿ. ಭದ್ರಾ ನದಿ ಚಿಕ್ಕಲಿಂದ ಚಿಕ್ಕಮಗಳೂರು. ಈ ನೆಕ್ಸ್ಟ್ ಲಿಂಗನಮಕ್ಕಿ. ಯಾವುದು? ಲಿಂಗನಮಕ್ಕಿ ಡ್ಯಾಮ್ ಎಲ್ಲಿರಿ? ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನಲ್ಲಿ ನಾವು ಕಟ್ಟಿವಿ. ಈ ನದಿ ಬಂದ್ರಪ್ಪ ಅಂದ್ರೆ ಶರಾವತಿ. ಯಾವುದು? ಶರಾವತಿ. ನೋಡ್ರಿ, ಇದನ್ನ ಯಾವ ರೀತಿ ನೆನ್ಪಿಡ್ತೀರಂದ್ರ ನಮ್ಮ ಶಿವರಾಜ್ ಕುಮಾರ್ ಅವ್ರ ಶಿವಲಿಂಗ ಮೂವಿ ನೋಡ್ರ, ಶಿವಲಿಂಗ ಶಿವಲಿಂಗ ಇಲ್ಲಿ ಬಂದ್ಬಿಡ್ತೈತೆ, ಶಿವ ಶಿವಲಿಂಗ. ಓಕೆನಾ? ಈ ಶಲಿಂದ ಶರಾವತಿ ನದಿ. ಓಕೆ, ಇದು ಅರ್ಥ ತನಕ ನಾನು ಶಿವಲಿಂಗ ಇಲ್ಲಿ ಬಂದ್ರಪ್ಪ ಅಂದ್ರೆ ಶರಾವತಿ ನದಿ, ಇಲ್ಲಿ ಬಂದ್ರಪ್ಪ ಅಂದ್ರೆ ಸಾಗರ, ಎಲ್ಲ ಇದ್ರಾಗ ಬಂದ್ಬಿಟ್ಟು. ಓಕೆನಾ? ನೆಕ್ಸ್ಟ್ ರೀ ಸೂಫಾ ಅಣೆಕಟ್ಟು. ಸೂಫಾ ಅಣೆಕಟ್ಟು ಎಲ್ಲಿ ಕಟ್ಟಿ ಕಟ್ಟಿವಂದ್ರಪ್ಪ ಅಂದ್ರೆ ಉತ್ತರ ಕನ್ನಡ ಜಿಲ್ಲೆಯ ಜೋಡ್ಯಾದಲ್ಲಿ ನಾವು ಸೂಫಾ ಅಣೆಕಟ್ಟು ಕಟ್ಟಿವಿ. ಯಾವ ನದಿ ಅಂದ್ರಪ್ಪ ಅಂದ್ರೆ ಕಾಳಿ ನದಿ. ಓಕೆನಾ? ಯಾವ ನದಿಗೆ? ಕಾಳಿ ನದಿ. ಇದನ್ನ ಡೈರೆಕ್ಟಾಗಿ ನೆನಪಿಟ್ಬಿಡ್ರಿ, ಇದೊಂದು ನೆನಪಿಡ್ರಿ. ನಿಮ್ಗೆ ಏನಾರು ಟ್ರಿಕ್ ಬಂದ್ರಪ್ಪ ಅಂದ್ರೆ ಕಾಮೆಂಟ್ಸ್ ಮಾಡಿರಿ. ಓಕೆನಾ? ಮಾರಕನಹಳ್ಳಿ ಯಾವುದು? ಮಾರಕನಹಳ್ಳಿ ತುಮಕೂರು ಜಿಲ್ಲೆಯ ಕುಣಿಗಲ್ನಲ್ಲಿ ನಾವು ಮಾರಕಹಳ್ಳಿನ ಕಟ್ಟಿವಿ. ಯಾವ ಒಂದು ನದಿ ಬಂದ್ರಪ್ಪ ಅಂದ್ರೆ ಶಿಂಷಾ ನದಿ. ಯಾವ ನದಿ? ಶಿಂಷಾ ನದಿ. ಇದೊಂದು ಡೈರೆಕ್ಟಾಗಿ ನೆನಪಿಡ್ರಿ. ಓಕೆನಾ? ನೆಕ್ಸ್ಟು ಗಂಡೂರಿ ನಾಲ್. ಗಂಡೂರಿ ನಾಲ್ ಯೋಜನೆ ಎಲ್ಲಿ ಕಂಡು ಬರ್ತಾ? ಕಲಬುರಗಿಯಲ್ಲಿ ಕಂಡು ಬರ್ತೈತಿ. ಯಾವ ಒಂದಂದ್ರಪ್ಪ ಗಂಡೂರಿ ನಾಲ್ಗೆನ ಗಂಡೂರಿ ನಾಲ್ಗೆನ ನಿರ್ಮಾಣ ಮಾಡೀವಿ. ಇದನ್ನ ನಾವು ಯಾವ ರೀತಿ ನೆನಪಿಡ್ತೀವಿ ಅಂದ್ರ ನೋಡ್ರಿ, ಸರ್ವೇ ಸಾಮಾನ್ಯವಾಗಿ ಜಿಲ್ಲೆ ಒಂದು ನೆನಪಿಟ್ರೆ ಇಲ್ಲಿ ಸಾಕು. ಗ ಈ ಮೇಸ್ತ್ರಿ ಕೆಲಸ ಮಾಡತ್ತೆ ನೋಡ್ರಿ, ಆಲ್ಮೋಸ್ಟ್ ದೊಡ್ಡ ದೊಡ್ಡ ಎಲ್ಲ ಕಲ್ಲು ಯಾರು ಎತ್ತು ಕೊಡ್ತಾರೆ? ಕಲ್ಲು ಕಲ್ಲನ್ನೆಲ್ಲ ಎತ್ತಿ ಯಾರು ಕೊಡ್ತಾರಪ್ಪ ಅಂದ್ರೆ ಈ ಗಂಡ್ಮಕ್ಳ ಕೊಡ್ತಿರ್ತಾರೆ. ಓಕೆ, ಹಿಂಗಾರ ನೆನಪಿಡ್ರಿ. ಓಕೆನಾ? ಇದು ಅರ್ಥ ತನಕ ಅದ್ ನಾನು. ಇನ್ನು ವರಾಹಿ ರೀ, ವರಾಹಿ ಎಲ್ಲಿ ಕಂಡು ಬರ್ತಾ? ಉಡುಪಿ ಜಿಲ್ಲೆಯಲ್ಲಿ ಕಂಡು ಬರ್ತಾ. ಅಂದ್ರೆ ಪಶ್ಚಿಮ ಘಟ್ಟದಾಗ ಇದೇನು ಹರಿತೈತ್ರಿ, ಪಶ್ಚಿಮ ಘಟ್ಟದಲ್ಲಿ ಇದನ್ನು ನಾವು ನಿರ್ಮಾಣ ಮಾಡೀವಿ. ಯಾವ ನದಿ ಅಂದ್ರಪ್ಪ ಅಂದ್ರೆ ವರಾಹಿ ನದಿ. ಓಕೆ, ನಾ ಇಲ್ಲಿ ಏನು ಮಾಡ್ತಂದ್ರಪ್ಪ ಅಂದ್ರ ವರಾಹಿಯಿಂದ ವರ ಅಷ್ಟೇ ತಗೋದ್ ನಾವು. ವರ ವರ ಅಂದ್ರೆ ಏನ್ರಿ? ವಧು ವರ ಅಂತೀವಿ ನಾವು. ವಧು ವರ, ವರ ಅಂದ್ರಪ್ಪ ಅಂದ್ರ ಏನು ಮದುಮಗ. ಓಕೆನಾ? ಮದುಮಗಗ ವರದಕ್ಷಿಣೆಯಾಗಿ ಏನು ಕೊಡದೇ ಇದ್ರೂ ಕೂಡ ಅಟ್ಲೀಸ್ಟ್ ಎರಡು ಜೊತೆ ಬಟ್ಟೆ ಆದರೂ ಕೊಡಿಸ್ತೀವಿ ನಾವು, ಹೌದಲ್ರಿ? ಉಡುಪು ಆದರೂ ಕೊಡಿಸ್ತೀವಿ, ಉಡುಪು, ಉಡುಪಿ. ಓಕೆ, ನೆನಪು ತನಕ ಅದು ನಾನು ಏನು ಕೊಡದೇ ಇದ್ದರೂ ಕೂಡ ಎರಡು ಜೊತೆ ಬಟ್ಟೆಯಾರ ಕೊಡ್ಸಮ್ಮ ಅಂದೇಳಿ, ಹೌದಲ್ರಿ? ಅಷ್ಟು ಮಾಡೇ ಮಾಡಿರ್ತೀವಿ ನಾವು, ಅಷ್ಟು ಮಾಡಲೇಬೇಕಾಗತ್ತಾ. ಹಿಂದೆ ಜಗ್ ಕೊಟ್ಟಿರ್ತಾರೆ, ನೆನಪಿಳಕಿದ ನಮ್ಗೇನು ಬೇಕು? ಉಡುಪು ಬೇಕಾಗಿತ್ತು, ಎರಡು ಜೊತೆ ಬಟ್ಟೆ ಬೇಕಾಗಿತ್ತು, ಹಂಗೆ ನೆನಪಿಟ್ಟಿವಿ. ಓಕೆ, ನೆಕ್ಸ್ಟ್ ರೀ ಯಗಚಿ ನದಿ. ಯಾವುದು? ಯಗಚಿ ನದಿ ಎಲ್ಲಿ ಕಂಡು ಬರ್ತರಿ? ಹಾಸನ ಜಿಲ್ಲೆಯಲ್ಲಿ ಕಂಡು ಬರ್ತೈತಿ, ಯಗಚಿಯಲ್ಲಿ ಕಂಡು ಬರ್ತೈತಿ. ನದಿ ಬಂದ್ರಪ್ಪ ಅಂದ್ರೆ ಯಗಚಿ. ಓಕೆ, ಇದೊಂದು ಡೈರೆಕ್ಟಾಗಿ ನೆನಪಿಟ್ಬಿಡ್ರಿ. ಓಕೆನಾ?
ಇಲ್ಲಿ ಏನೋ ಡೌಟ್ ಐತ್ರಿ? ಸಾಧ್ಯವಾದ ಮಟ್ಟಿಗೆ ಎಲ್ಲದಕ್ಕೂ ಕೂಡ ಟ್ರಿಕ್ಸ್ ಮಾಡಿದ್ದೀನಿ. ಈ ವಿಡಿಯೋ ಇಷ್ಟ ಆದ್ರಪ್ಪ ಅಂದ್ರೆ ನಿಮ್ಗೆ ಲೈಕ್ ಮಾಡಿರಿ, ಶೇರ್ ಮಾಡಿಕೊಳ್ರಿ, ಸಬ್ಸ್ಕ್ರೈಬ್ ಮಾಡಿಕೊಳ್ರಿ. ಎಲ್ಲರಿಗೂ thank you very much. Okay, next ನಿಮ್ಗೆ ಯಾವ ಟಾಪಿಕ್ ಮೇಲೆ ಟ್ರಿಕ್ಸ್ ಬೇಕಂತಂದೇಳಿ ನನಗೆ ಹೇಳಿದ್ರಪ್ಪ ಅಂದ್ರೆ ನಾನು ಟ್ರಿಕ್ಸ್ ಮಾಡೋಕೆ ನಮಗೂ ಒಂದು ಸ್ವಲ್ಪ ಹೆಲ್ಪ್ ಆಗತ್ತೆ ರೀ. ನಾವು ರ್ಯಾಂಡಮ್ ಆಗಿ ಜಿ ಕೆ ಟಾಪಿಕ್ ಅಷ್ಟೇ ತೊಗೊಂಡಿರ್ತೀವಿ, ನೀವು ಒಂದು ಇನ್ನೊಂದು ಯಾವುದೋ ಹೇಳ್ತಿರ್ತೀರಿ, ಹಾಂ, ನಿಮ್ಗೆ ಯಾವುದೋ ಇನ್ನೊಂದು ಬೇಕಾಗಿರ್ತೈತಿ, ಆ ಒಂದು ಟಾಪಿಕ್ ಕವರ್ ಮಾಡೋಕ್ಕೆ ಭಾಳ ಲೇಟ್ ಆಗಬಹುದು, ಹೌದಲ್ಲ? ಅಷ್ಟರೊಳಗೆ ಎಕ್ಸಾಮ್ ಬರಬಹುದು. ಹ್ಞೂ ಇವೆಲ್ಲ ಬೇಡ. ನೀವು ಜಸ್ಟ್ ಒಂದು ಟಾಪಿಕ್ ಹಾಕಿದ್ರಪ್ಪ ಅಂದ್ರೆ ನಾನು ಒಂದು ಸ್ವಲ್ಪ ಇದರಲ್ಲಿ ಅದನ್ನು ಟ್ರಿಕ್ಸ್ ಮಾಡಿ ನಿಮ್ಗೇನಾದರೂ ಅಪ್ಲೋಡ್ ಮಾಡಿದ್ದಂದ್ರಪ್ಪ ಅಂದ್ರೆ ಸೊ ನಿಮಗೂ ಹೆಲ್ಪ್ ಆಗುತ್ತಾ, ನನಗೂ ಅದ್ರ ಬಗ್ಗೆ ಕ್ಲಾರಿಟಿ ಸಿಗುತ್ತಾ, ಓ ಇವು ಇಂಪಾರ್ಟೆಂಟ್ ಅದಾವು, ಇವು ಈ ಒಂದು ಇದರಲ್ಲಿ ಹೋಗ್ಬೇಕು ನಾನು ಅಂತಂದೇಳಿ. ಓಕೆ, ನೋಡಂಬ್ರಿ. ಎಲ್ಲರಿಗೂ ಆಲ್ the best.
ಪಟಾಕಿ ಯಾವಂದೇ ಆಗಿರ್ಲಿ, ಅಂಟ್ಸೋರ್ ನಾವಾಗಿರ್ಬೇಕು.